ಆಚಾರ್ಯ ಶಂಕರರು ಅದ್ವೈತ ಪ್ರತಿಪಾದನೆ ಮಾಡ್ತಾ ದೇಶ ಪರ್ಯಟನೆ ಆರಂಭಿಸಿದ್ರು. ಅವ್ರು ಕೊಡ್ತಿದ್ದ ಉದಾಹರಣೆ ಪರಮ ಜ್ಞಾನಿಗಳಿಗೂ ಪಾಮರನಿಗೂ ಒಂದೇ ಸಲಕ್ಕೆ ಅರ್ಥ ಆಗ್ತಾ ಇತ್ತು. ಕಗ್ಗತ್ತಲಲ್ಲಿ ಹಾವು ತುಳಿದವನು ತಾನು ಹಾವು ಮೆಟ್ಟಿದೆ ಅಂತ ಭಯಗೊಳ್ತಾನೆ. ಆದರೆ ಕಂದೀಲಿನ ಬೆಳಕು ಬಿದ್ದಾಗ ತುಳಿದಿದ್ದು ಹಾವಲ್ಲ, ಹಗ್ಗ ಅನ್ನೋದು ಗೊತ್ತಾಗುತ್ತೆ. ಅದ್ವೈತವೇ ಆ ಬೆಳಕು. ಕನಸಲ್ಲಿ ನಾವು ಏನೇ ಆಗಿರ್ಬೋದು, ಏನೇ ಅನುಭವಿಸ್ಬೋದು, ಆದರೆ ಅದು ಸತ್ಯ ಅಲ್ಲ. ಎದ್ದಾಗ ನಾವೇನೋ ಅದೇ ಸತ್ಯ. ಆದರೆ ನಾವೀಗ ಇರೋದೇ ಸತ್ಯ ಅನ್ನೋ ಭ್ರಮೆಯಿಂದಲೂ ಎಚ್ಚರವಾಗಬೇಕು. ದೇಶದ ತುಂಬ ಚಿತ್ರ ವಿಚಿತ್ರವಾಗಿ ಹರಡಿಕೊಂಡಿದ್ದ ನಾನಾ ತತ್ವ, ನಾನಾ ಪಂಥ ಎಲ್ಲಕ್ಕೂ ಶಂಕರರು ಮಂಗಳ ಹಾಡ್ತಿದ್ರು. ಎಲ್ಲ ಕಡೆ ಅದ್ವೈತ ಸಿದ್ಧಾಂತವೇ ಸ್ಥಿರವಾಗ್ತಾ ಬಂತು. ಶಂಕರರು ದಿಗ್ವಿಜಯ ಯಾತ್ರೆ ಹೊರಟರು. ಹೀಗೆ ಹೋದಾಗೊಂದು ಕಡೆ ಒಬ್ಬನ ಯಾರೋ ವೃದ್ಧ ದೇಹ ಬಿದ್ದೋಗೋ ಸ್ಥಿತಿಲಿದ್ದಾನೆ. ಆದರೆ ಪಾಣಿನಿಯ ವ್ಯಾಕರಣಶಾಸ್ತ್ರ ಧಾತುಪಥ ನೋಡ್ತಾ ಡುಕ್ರುಂಕರಣೆ ಡುಕ್ರುಂಕರಣೆ ಅಂತ ಜಪ ಮಾಡ್ತಿದ್ದ. ಆತನ ಅವಸ್ಥೆ ನೋಡ್ತಿದ್ದ ಶಂಕರರು ಆ ವೃದ್ಧನಿಗೆ ಹೇಳೋ ಮೂಲಕ ಇಡೀ ಜಗತ್ತಿಗೆ ಒಂದು ಮಾತು ಹೇಳಿದರು. ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ನಹಿ ನಹಿ ರಕ್ಷತಿ ಢುಕ್ರಂಕರಣೆ. ಓ ಮೂಢರೇ, ನಿಮ್ಮನ್ನ ಕಷ್ಟಕಾಲದಲ್ಲಿ ಕಾಪಾಡೋದು ಆ ಗೋವಿಂದನ ಸ್ಮರಣೆ, ಭಗವಂತನ ಕರುಣೆ. ಈ ಬುದ್ಧಿವಂತಿಕೆ, ಲೋಕಜ್ಞಾನ ಇವೆಲ್ಲ ಎಷ್ಟರಲ್ಲಿರಬೇಕೋ ಅಷ್ಟರಲ್ಲಿರಲಿ. ಕಾಮ ಕಾಂಚನ ಸುಖ ಸುಖ ಅಲ್ಲ, ಅದೆಲ್ಲ ಶೋಕ. ಪರಮಾತ್ಮನ ಸಾನ್ನಿಧ್ಯವೇ ಪರಮಸುಖ. ಮತ್ತೆ ಮತ್ತೆ ಹುಟ್ಟೋದು, ಮತ್ತೆ ಮತ್ತೆ ಸಾಯೋದು, ಇದೇ ನಮ್ಮ ಬದುಕು. ಅದರಿಂದ ಪಾರಾಗಬೇಕು ನಾವು, ಅದೇ ನಮ್ಮ ಗುರಿ. ಅದು ಸಾಧ್ಯವಾಗಬೇಕು ಅಂದರೆ ಗುರುಚರಣಾಂಬುಜ ನಿರ್ಭರ ಭಕ್ತ ಸಂಸಾರಾದ ಚಿರಾದ್ಭವ ಮುಕ್ತ ಸೇಂದ್ರಿಯ ಮಾನಸ ನಿಯಮಾದೇವಂ ದ್ರಕ್ಷಸಿ ನಿಜ ಹೃದಯಸ್ಥಂ ದೇವಂ. ಗುರುವಿನ ಪಾದ ಹಿಡಿದು ಸಂಸಾರ ಬಂಧನದಿಂದ ವಿಮೋಚನೆಯ ವರ ಕೇಳಬೇಕು. ವರ ಕೇಳೋ ಬುದ್ಧಿ ಮೊದಲು ಬರಬೇಕು. ಆ ಬುದ್ಧಿಗೋಸ್ಕರ ಭಜಗೋವಿಂದಂ ಭಜಗೋವಿಂದಂ ಅಂತ ಹೇಳಿದರು. ಹೀಗೆ ಸಾಗಿತ್ತು ಶಂಕರ ವಿಜಯ, ಆದಿಶಂಕರ ವಿಜಯ. ಧರ್ಮ ರಕ್ಷಣ, ಅಸಮ್ಮತ ಮತ ಭೀಷಣ, ಅದ್ವೈತ ವಿಜೃಂಭಣ, ಸನಾತನ ಪ್ರಭಂಜನ.
ಗೊಂದಲದಲ್ಲಿದ್ದ ಸನಾತನಿಗಳಿಗೆ ಶಂಕರರು ದಾರಿದೀಪವಾದರು. ಸಾಕಾರ ಸ್ವರೂಪದಲ್ಲಿ ಯಾರಿಗೆ ಶ್ರದ್ಧೆಯೋ ಅವರಿಗಾಗಿ ದೇಗುಲ ಸ್ಥಾಪನೆ ಮಾಡಿದರು. ಮಂದಿರ ಪುನಶ್ಚೇತನಗೊಳಿಸಿದರು. ಉತ್ತರದಲ್ಲಿ ಬದರಿ ಪೀಠ, ದಕ್ಷಿಣದಲ್ಲಿ ಶೃಂಗೇರಿ ಪೀಠ, ಪೂರ್ವದಲ್ಲಿ ಪುರಿ ಪೀಠ, ಪಶ್ಚಿಮದಲ್ಲಿ ದ್ವಾರಕಾ ಪೀಠ, ಈ ನಾಲ್ಕು ಪೀಠಗಳ ಮೂಲಕ ಧರ್ಮ ಸಂಸ್ಥಾಪನೆ ಮಾಡಿದರು. ಭಕ್ತರು ದೈವಸ್ತುತಿ ಮಾಡಿಕೊಳ್ಳಿ ಅಂತ ಲಲಿತಾ ಸಹಸ್ರನಾಮ, ಕನಕಾಧಾರ ಸ್ತೋತ್ರ, ದೇವ್ಯಾಪರಾಧ ಕ್ಷಮಾಪಣ ಸ್ತೋತ್ರ, ಅನ್ನಪೂರ್ಣೇಶ್ವರಿ ಸ್ತೋತ್ರ, ಗಣೇಶ ಪಂಚರತ್ನ, ಶಿವಾನಂದ ಲಹರಿ, ವಿಷ್ಣು ಭುಜಂಗ ಪ್ರಯಾತ, ಲಕ್ಷ್ಮೀ ನೃಸಿಂಹ ಕರುಣಾರಸ ಸ್ತೋತ್ರ, ಪ್ರಾತಸ್ಮರಣ ಸ್ತೋತ್ರಗಳನ್ನು ರಚಿಸಿಕೊಟ್ರು. ಪಂಚಾಯತನ ಪೂಜೆಗೆ ಪ್ರಾಧಾನ್ಯತೆ ಕೊಟ್ಟರು. ಶಂಕರರು ಪ್ರಸ್ಥಾನತ್ರಯಕ್ಕೆ ಸೂತ್ರಗಳನ್ನು ಬರೆದು ವೇದಗಳಿಂದ ವೇದಾಂತದ ಕಡೆಗೆ ಕೈ ಹಿಡಿದು ಕರ್ಕೊಂಡು ಹೋದರು. ವಿವೇಕ ಚೂಡಾಮಣಿ, ಆತ್ಮಬೋಧಂ, ಉಪದೇಶ ಸಹಸ್ರಿ, ಭಾಷ್ಯಗಳು ಇವನ್ನೆಲ್ಲ ಬರೆದು ವೇದ ರಹಸ್ಯಗಳನ್ನು ತೆರೆದಿಟ್ರು. ಕಡೆಗೆ ಅಹಂ ಬ್ರಹ್ಮಾಸ್ಮಿ ತತ್ವಮಸಿ ಅನ್ನೋ ಬ್ರಹ್ಮ ರಹಸ್ಯವನ್ನೇ ಬೋಧಿಸಿದ್ರು. ಮರ್ತ್ಯಲೋಕಕ್ಕೂ ಅಮರ್ತ್ಯಲೋಕಕ್ಕೂ ಮಧ್ಯೆ ಕಾಣದಂತಿದ್ದ ಗವಾಕ್ಷಿ ತೆಗೆದು ಮನುಕುಲವನ್ನೇ ಮೇಲೆತ್ತು ಮಹಾಕಾರ್ಯ ಮಾಡಿದರು. ಹೀಗಿರುವಾಗಲೇ ಶಂಕರರಿಗೆ ಸರ್ವಜ್ಞ ಪೀಠಾರೋಹಣ ಮಾಡೋ ಸಂಕಲ್ಪ ಉಂಟಾಯಿತು. ಅರೆಕ್ಷಣವೂ ಯೋಚಿಸದೆ ಸಂಕಲ್ಪ ಸಿದ್ಧಿಗೆ ಮುಂದಾದರು. ಕೈಲಾಸ ಪರ್ವತದಲ್ಲಿ ಸರ್ವಜ್ಞ ಪೀಠದ ಕಡೆ ಆಚಾರ್ಯ ಶಂಕರರು ಸಾಕ್ತಾ ಇದ್ರು. ಇವರು ಸುತ್ತಲೂ ಇದ್ದ ಶಿಷ್ಯರು, ವಾದ ಮಾಡೋ ಮದ್ದಾನಗಳೇ ಸರೀರಿ, ದೂರವಿರಿ, ಶ್ರೀ ಶಂಕರ ದೇಶಿಕೇಂದ್ರರೆಂಬ ಸಿಂಹ ಬರ್ತಾ ಇದೆ, ವೇದಾಂತವೆಂಬ ಬೃಹತ್ವನದಲ್ಲಿ ವಾಸಿಸೋ ಸಿಂಹ ಇದು, ಸನ್ಯಾಸವೆಂಬ ಕೋರೆ ಹಲ್ಲೇ ಇದರ ಆಯುಧ, ಸರ್ವಶಾಸ್ತ್ರ ಅಸ್ತ್ರಬಲ್ಲ ಈ ಸಿಂಹ ದ್ವೈತವನವನ್ನೇ ಧ್ವಂಸ ಮಾಡಲಿದೆ, ಸರೀರಿ ದೂರವಿರಿ ಅಂತ ಕೂಗ್ತಾ ಇದ್ರು. ಅಲ್ಲಿದ್ದೋರೆಲ್ಲ ಯಾರದು ಬಂದಿದ್ದು ಅಂತ ನೋಡಿದ್ರೆ ಸೂರ್ಯನೇ ಭೂಮಿಗಿಳಿದ ಹಾಗೆ ಕಾಣಿಸಿದ್ರು ಆಚಾರ್ಯ ಶಂಕರರು. ಸರ್ವಜ್ಞಪೀಠ ಅವರೋಹಿಸೋಕೆ ಬಂದಿದ್ದೀನಿ, ಯಾರ್ಯಾರು ಏನೇನು ಪ್ರಶ್ನೆ ಕೇಳ್ತಿರೋ ಕೇಳಿ ಅನ್ನೋ ಹಾಗೆ ಆ ಮಹಾನ್ ವಿದ್ವತ್ ಸಭೆಯಲ್ಲಿ ನಿಂತರು. ಅಲ್ಲಿ ಎಲ್ಲರ ಪ್ರಶ್ನೆಗಳಿಗೂ ಉತ್ತರ ಕೊಟ್ಟವರಿಗೆ ಸರ್ವಜ್ಞ ಪೀಠದ ಅಧಿಕಾರ. ಕಣಾದ ಮತದ ವೈಶೇಷಿಕರು, ನೈಯಾಯಿಕರು, ಕಪಿಲ ಸಿದ್ಧಾಂತದ ಸಾಂಖ್ಯರು, ಬೌದ್ಧರು, ದಿಗಂಬರು, ಜೈನರು, ಜೈಮಿನಿ ದರ್ಶನವಾದಿಗಳು ತಮಗೆ ಯಾವುದರಲ್ಲಿ ಪಾಂಡಿತ್ಯವೋ ಅದರ ಬಗ್ಗೆ ಪ್ರಶ್ನೆ ಕೇಳಿದರು. ಅವರ ಕಬ್ಬಿಣದಂಥ ಪ್ರಶ್ನೆಗಳನ್ನು ಶಂಕರರ ಬೆಂಕಿಯುಂಡೆ ಅಂತ ಉತ್ತರ ಕರಗಿಸಿಬಿಡ್ತು. ಯಾರ್ಯಾರು ಶಂಕರರನ್ನು ತಡೆದು ಪ್ರಶ್ನೆ ಮಾಡಿದ್ರು ಅವರೇ ಸರ್ವಜ್ಞ ಪೀಠದ ದಕ್ಷಿಣ ದ್ವಾರ ತೆಗೆದ್ರು. ಪಾದ ಪದ್ಮರ ಕೈ ಹಿಡಿದು ಇನ್ನೇನು ಶಂಕರರು ಸರ್ವಜ್ಞ ಪೀಠದ ಮೇಲೆ ಕೂರಬೇಕು ಅಷ್ಟರಲ್ಲಿ ನಿಲ್ಲು ಅನ್ನೋ ಗುಡುಗಿನ ಹಾಗೆ ಸದ್ದು ಕೇಳಿಸ್ತು. ಹೆಣ್ಣಿನ ಸದ್ದು. ಯಾರು ಅಂತ ನೋಡಿದ್ರೆ ಸಾಕ್ಷಾತ್ ಶಾರದಾದೇವಿ, ಬ್ರಹ್ಮಪತ್ನಿ ಸರಸ್ವತಿ. ಶಂಕರ, ನೀನು ಸಕಲ ವಿಚಾರ ತಿಳಿದ ಸರ್ವಜ್ಞ ಹೌದು, ಆದರೆ ಈ ಜ್ಞಾನಪೀಠದಲ್ಲಿ ಕೂರಲು ಜ್ಞಾನವಷ್ಟೇ ಅಲ್ಲ, ಪರಿಶುದ್ಧತೆಯೂ ಅಷ್ಟೇ ಮುಖ್ಯ.
ಯತಿಧರ್ಮನಿಷ್ಠನಾಗಿದ್ದ ನೀನು ಅಂಗನೆಯರ ಭೋಗಿಸಿದೆ, ಕಾಮಕಲಾ ರಹಸ್ಯದಲ್ಲಿ ಪ್ರಾವೀಣ್ಯ ಗಳಿಸಿರುವೆ. ನೀನೇ ಹೇಳು, ಇಂಥ ದೇಹಧಾರಿ ಸರ್ವಜ್ಞಪೀಠವೆಂಬ ಮಹಾಮಹೋನ್ನತ ಸ್ಥಾನವೀರಲು ಯೋಗ್ಯನೇ? ವಿದ್ಯಾಧಿದೇವತೆ ಬಿರುಗಾಳಿ ಬೀಸಿದಂತೆ ಪ್ರಶ್ನಿಸಿದ್ದಳು. ಇಡೀ ಸಭೆ ಸ್ತಂಭೀಭೂತವಾಯಿತು. ಎಲ್ಲಿಯ ಶಂಕರ, ಎಲ್ಲಿಯ ಭೋಗವಿಲಾಸ, ಒಂದಕ್ಕೊಂದು ಏನು ಸಂಬಂಧ ಅನ್ನೋ ಹಾಗೆ ವಿದ್ವಾಂಸರೆಲ್ಲ ಮುಖ ಮುಖ ನೋಡಿಕೊಂಡ್ರು. ಅಲ್ಲೇ ಇದ್ದ ಶಂಕರರ ಶಿಷ್ಯ ಸುರೇಶ್ವರಾಚಾರ್ಯರಿಗೆ ಕೆಲವೇ ವರ್ಷಗಳ ಹಿಂದೆ ನಡೆದಿದ್ದೆಲ್ಲ ಕಣ್ಣೆದುರು ಚಿತ್ರಪಟದ ಹಾಗೆ ಬಂದಿತ್ತು. ಕೆಲವು ವರ್ಷಗಳ ಹಿಂದೆ ಶಂಕರರು ವಿಜಯಯಾತ್ರೆ ಹೊರಟಿದ್ರು. ಎದುರು ಸಿಕ್ಕ ಪ್ರತಿವಾದಿಗಳನ್ನೆಲ್ಲ ಸೋಲಿಸ್ತಿದ್ರು. ಈಗ ಸೋಲೋ ಸರದಿ ಮಂಡನ ಮಿಶ್ರ ಅನ್ನೋ ಮೀಮಾಂಸ ಪಂಡಿತನದ್ದಾಗಿತ್ತು. ಮಂಡನ ಮಿಶ್ರ ಹಾಗೂ ಶಂಕರರು ಎದುರಾಬದುರ ಕೂತು ವಾದ ಪ್ರತಿವಾದ ಶುರು ಮಾಡಿದ್ರು. ಇಬ್ಬರೂ ಒಂದು ಪಣ ಕಟ್ಕೊಂಡಿದ್ರು. ಮಂಡನ ಮಿಶ್ರ ಸೋತರೆ ಸಂಸಾರ ಬಿಟ್ಟು ಸನ್ಯಾಸಿಯಾಗಿ ಶಂಕರರ ಶಿಷ್ಯನಾಗಬೇಕು. ಶಂಕರರು ಸೋತರೆ ಸನ್ಯಾಸತ್ವಕ್ಕೆ ಸನ್ಯಾಸ ಕೊಟ್ಟು ಸಂಸಾರಿಯಾಗಬೇಕಿತ್ತು. ಈ ಪಂಥದಲ್ಲೇ ಶುರುವಾಯಿತು ವಾದ ಸರಣಿ. ವಾದ ಶುರುವಾದ ಸ್ವಲ್ಪ ಹೊತ್ತಲ್ಲೇ ಮಂಡನ ಮಿಶ್ರನ ಮುಖ ಹೂಮಾಲೆ ಬಾಡಿದ ಹಾಗೆ ಬಾಡೋಕೆ ಶುರುವಾಯಿತು. ಸೋಲು ಅವನ ಕಡೆ ವಾಲಿತ್ತು. ಮಂಡನ ಮಿಶ್ರ ಸೋತೆ ಬಿಟ್ಟ. ಶಂಕರರಿಗೆ ಪ್ರಣಾಮ ಮಾಡಿ ನಾನು ನಿಮ್ಮ ಶಿಷ್ಯನಾಗೋಕೆ ಸಿದ್ಧ ಅನ್ನೋ ಮಾತು ಮುಗಿಸೋಷ್ಟರಲ್ಲಿ ಮಂಡನ ಮಿಶ್ರರು ಪೂರ್ತಿ ಸೋತಿಲ್ಲ, ಅವರ ಅರ್ಧಾಂಗಿ ನಾನು, ನನ್ನನ್ನೂ ವಾದದಲ್ಲಿ ಸೋಲಿಸಿ ಆಮೇಲೆ ಶಿಷ್ಯ ಸ್ವೀಕಾರ ಮಾಡಿ ಅಂತ ಹೆಣ್ಣು ಹುಲಿಯೊಂದು ಗರ್ಜನೆ ಮಾಡಿತ್ತು. ಆಕೆ ಮಂಡನ ಮಿಶ್ರನ ಮಡದಿ, ಹೆಸರು ಉಭಯ ಭಾರತಿ. ಆ ಕ್ಷಣ ಶಂಕರರ ಕಣ್ಣಿಗೆ ಸಾಕ್ಷಾತ್ ಶಾರದೆಯಂತೆ ಕಂಡರು ಆಕೆ. ಮಂಡನನ ಮುಂದೆ ಆಕೆ ಬಂದು ನಿಂತಾಗ ಯಾಜ್ಞವಲ್ಕರ ಪಕ್ಕದಲ್ಲಿ ಗಾರ್ಗಿ ನಿಂತಂತೆ ಭಾಸವಾಯಿತು. ಶಂಕರರು ಮರುಮಾತಿಲ್ಲದೆ ವಾದಕ್ಕೆ ಕೂತರು. ಉಭಯ ಭಾರತಿಗೆ ಗೊತ್ತಿತ್ತು, ಯಾವ ಶಾಸ್ತ್ರದಲ್ಲಿ ಏನು ಕೇಳಿದ್ರೂ ಶಂಕರರಿಗೆ ತಿಳಿಯದ್ದೇನೂ ಇಲ್ಲ. ಆದರೆ ಅದೊಂದು ಶಾಸ್ತ್ರದಿಂದ ದೂರ ಉಳಿದಿದ್ರು, ವಿಮುಖರಾಗಿದ್ರು. ಉಭಯ ಭಾರತಿ ಆ ಶಾಸ್ತ್ರದ ಬಗ್ಗೆನೇ ಪ್ರಶ್ನೆ ಮಾಡಿದ್ಲು. ಅದು ಕಾಮಶಾಸ್ತ್ರ. ಶಂಕರ, ಮನ್ಮಥನ ಕಲೆಗಳೆಷ್ಟು, ಅದರ ಸ್ವರೂಪವೇನು? ಶುಕ್ಲಪಕ್ಷ ಕೃಷ್ಣ ಪಕ್ಷಗಳಲ್ಲಿ ಅವುಗಳ ಪ್ರಕಾರವೇನು? ತರುಣಿಯಲ್ಲೂ ಪುರುಷನಲ್ಲೂ ಆ ಕಲೆಗಳ ವ್ಯತ್ಯಾಸವೇನು? ಶಂಕರರಿಗೆ ಈ ಪ್ರಶ್ನೆಗೆ ಉತ್ತರವೇ ಗೊತ್ತಿರಲಿಲ್ಲ. ಉತ್ತರ ಏನು, ಇಂಥದ್ದೊಂದು ಪ್ರಶ್ನೆ ಇದೆ ಅನ್ನೋದೇ ಅವ್ರಿಗೆ ಗೊತ್ತಿರಲಿಲ್ಲ. ಅಮ್ಮ ಉಭಯ ಭಾರತಿ, ತಮ್ಮ ಪ್ರಶ್ನೆಗಳಿಗೆ ನನ್ನ ಹತ್ರ ಈಗ ಉತ್ತರ ಇಲ್ಲ, ಆದರೆ ಒಂದು ತಿಂಗಳು ಕಾಲಾವಕಾಶ ಕೊಡಿ, ಉತ್ತರ ಕಂಡುಕೊಳ್ತೇನೆ ಅಂದರು. ಉಭಯ ಭಾರತಿಗೆ ಕಾಲಾವಕಾಶ ಕೊಟ್ಟರೆ ಸೋಲ್ತೀನಿ ಅನ್ನೋದು ಗೊತ್ತಿತ್ತು, ಸೋತರೆ ಗಂಡ ದೂರವಾಗ್ತಾನೆ ಅನ್ನೋದು ಗೊತ್ತಿತ್ತು.
ಗೊತ್ತಿದ್ದು ಗೊತ್ತಿದ್ದು ಶಂಕರರಿಗೆ ಕಾಲಾವಕಾಶ ಕೊಟ್ಟಿದ್ರು ಉಭಯ ಭಾರತಿ. ಆ ಒಂದು ತಿಂಗಳ ಅವಧಿಯಲ್ಲಿ ಅಮರುಕ ಅನ್ನೋ ಮೃತರಾಜನ ಶರೀರದಲ್ಲಿ ಪರಕಾಯ ಪ್ರವೇಶ ಮಾಡಿದ್ರು ಶಂಕರರು. ಅವನಿಗಿದ್ದ ಸಖಿಯರು ಮಡದಿಯರ ಜೊತೆ ವಿಲಾಸಿ ಜೀವನ ನಡೆಸಿದರು. ಮನ್ಮಥಶಾಸ್ತ್ರದ ತಳಾತಳವನ್ನು ತಿಳಿದರು. ತಿಂಗಳ ಬಳಿಕ ಮರಳಿ ಬಂದು ಉಭಯ ಭಾರತಿಯ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟರು. ಮಂಡನ ಮಿಶ್ರ ಶಿಷ್ಯತ್ವ ಸ್ವೀಕರಿಸಿ ಸುರೇಶ್ವರಾಚಾರ್ಯ ಅಂತ ಸನ್ಯಾಸಿಯಾದರು. ಅವತ್ತು ತಮಗಾಗಿ ನಡೆದ ಆ ಶಂಕರ ಲೀಲೆ ಸುರೇಶ್ವರಾಚಾರ್ಯರ ಕಣ್ಮುಂದೆ ಸುಳಿದು ಹೋಯಿತು. ಸರ್ವಜ್ಞ ಪೀಠದ ಮುಂದೆ ನಿಂತಿದ್ದ ಶಂಕರರು ತಾಯಿ ಶಾರದೆಗೆ ಹೇಳಿದರು, ಅಮ್ಮ, ಕನಸಲ್ಲಿ ಮಾಡಿದ ಪಾಪ ಪಾಪವಲ್ಲ, ಪುಣ್ಯ ಪುಣ್ಯವಲ್ಲ. ಇದು ಹಾಗೇನೆ. ನೀನು ಕೇಳಿದ್ದು ದೇಹಶುದ್ಧಿ ತಾನೇ. ಕಾಮವಾಸನೆ ಅಂಟಿದ್ದು ಆ ದೇಹಕ್ಕೆ, ಅಮರುಕನ ಶರೀರಕ್ಕೆ, ಶಂಕರನ ದೇಹಕ್ಕೂ ಅಲ್ಲ, ಆತ್ಮಕ್ಕಂತೂ ಮೊದಲೇ ಅಲ್ಲ ಅಂತ ಅತಿ ವಿಶ್ವಾಸದಿಂದ ಹೇಳಿದರು. ಶಾರದಾದೇವಿ, ಗೆದ್ದೆ ಶಂಕರ, ನೀನು ಸರ್ವಥಾ ಸರ್ವಜ್ಞ, ಸರ್ವಾರ್ಥ ಸರ್ವಜ್ಞ, ಪೀಠಾರೋಹಣಗೊಳಿಸು ಅಂತ ಆಜ್ಞೆ ಮಾಡಿದ್ಲು. ಇದಕ್ಕೋಸ್ಕರವೇ ಕಾಯ್ತಿದ್ರೇನೋ ಅನ್ನೋ ಹಾಗೆ ನಾಲ್ಕು ದಿಕ್ಕಿಂದಲೂ ದೇವದುಂದುಬಿಗಳು ಮೊಳಗಿದ್ವು. ಹೂವಿನ ಮಳೆ ಸುರಿಯಿತು. ಶಂಕರರು ದಿಗ್ವಿಜಯ ಪೂರೈಸಿದರು. ಶಂಕರರು ಹುಟ್ಟಿ ಮೂವತ್ತೆರಡು ವರ್ಷಗಳಾಗಿತ್ತಷ್ಟೆ. ಅಷ್ಟರಲ್ಲೇ ಎಷ್ಟೆಷ್ಟು ಸಾಧಿಸಬಹುದಿತ್ತೋ ಅದನ್ನೂ ಮೀರಿದ ಸಾಧನೆ ಮಾಡಿದ್ದಾಗಿತ್ತು. ಅವತಾರ ಸಮಾಪ್ತಿಯ ಕಾಲವೂ ಬಂದಿತ್ತು. ಸಿದ್ಧರು ಮಹರ್ಷಿಗಳ ಜೊತೆ ಕೈಲಾಸ ಪರ್ವತದ ಗಿರಿಗಹ್ವರಗಳಲ್ಲಿ ಅದ್ವೈತ ತತ್ವ ಬೋಧಿಸುತ್ತಲೇ ಮರೆಯಾದರು. ಅದೊಂದು ದಿನ ದಿವ್ಯ ಬೆಳಕೊಂದು ಹಿಮಾಲಯದಿಂದ ಹೊಮ್ಮಿ ಭರತ ಭುವಿಯನ್ನು ಬೃಹತ್ತಾಗಿ ಬೆಳಗಿ ಅಂತರ್ಧಾನವಾಯಿತು. ಅಹಂ ನಿರ್ವಿಕಲ್ಪೋ ನಿರಾಕಾರ ರೂಪೋ ವಿಭೂತ್ವಾಚ್ಚ ಸರ್ವಾತ್ರ ಸರ್ವೇಂದ್ರಿಯಾಣಂ ನ ವಾ ಬಂಧನಂ ನೈವ ಮುಕ್ತಿಂ ನ ಬಂಧಃ ಚಿದಾನಂದರೂಪ ಶಿವೋಹಂ ಶಿವೋಹಂ ಚಿದಾನಂದರೂಪ ಶಿವೋಹಂ ಶಿವೋಹಂ.